ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಮುಂಜಾನೆ ಇಡ್ಲಿ ಮಾಡಿದ್ದೆ ರೀ ನಾಷ್ಟಕ್ಕೆ ಅಂತ ಹೇಳಿ ನನಗೆ ಒಂದು ಸ್ವಲ್ಪ ಲೇಟನ ಆಗಿಬಿಡ್ತು ನೋಡಿರಿ. ಮುಂಜಾನೆ ಎಲ್ಲ ಕೆಲಸ ಮುಗಿಸ್ಕೊಂಡು ಇನ್ನು ಮಧ್ಯಾಹ್ನ ಮೇಲೆ ನಾನು Nagar panchamiಗೆ ಎಲ್ಲ ಉಂಡೆ ಕಟ್ಟಾಕತ್ತಿದ್ದೆ ರೀ. ಸೊ ಇವತ್ತಿನ ವ್ಲಾಗ್ನಾಗ ನಾನು ಯಾವ್ಯಾವ ಉಂಡೆ ಮಾಡಾಕತ್ತೀನಿ ಮತ್ತು ಹೆಂಗೆ ಮಾಡಾಕತ್ತೀನಿ ಕೆಲವೊಂದು ಟಿಪ್ಸ್ ಜೊತೆಗೆ ಪೂರ್ತಿ ನಾನು ಶೇರ್ ಮಾಡ್ಕೊಂಡೀನಿ. ಹಂಗೆ ಪೂರ್ತಿ ವಿಡಿಯೋ ನೋಡಿರಿ ಮತ್ತು ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಬರ್ರಿ ವಿಡಿಯೋ ಶುರು ಮಾಡೋಣ ಅಂತ.
ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗ ಶುರು ಮಾಡಕತ್ತೀನಿ ನೋಡ್ರಿ. ಮಾರ್ನಿಂಗ್ ರೂಟೀನೆಲ್ಲ ಮುಗಿಸ್ಕೊಂಡೆ. ಇಡ್ಲಿ ಹಾಕಿದ್ನೆಲ್ಲ ಹೆಂಗೋ ನಿನ್ನೆ ತೋರಿಸಿದ್ನಲ್ಲ ನಿಮಗೆ. ಸೊ ಇಡ್ಲಿ ಚಟ್ನಿ ಸಾಂಬಾರು ಎಲ್ಲ ತೋರಿಸ್ತೇನೆ ತಡ್ರಿ. ಸಿದ್ದುನು ಬಂದು ನೋಡ್ರಿ, ರಜೆ ಆಯ್ತು ಇವತ್ತು ಮನ್ಯಾಗ ಅದಾನ. ಕಟ್ಟಿಂಗ್ ಮಾಡಿಸ್ಕೊಂಬಂದ ನೋಡ್ರಿ, ಮಸ್ತ್ ಕಾಣಕತ್ತಾನ. ಆದ್ರೆ ಮುಂದೆ ಮುಂದೆ ಒಂದು ಸ್ವಲ್ಪ ಇದಾಗಬೇಕಿತ್ತು, ಇನ್ನೊಂದು ಸ್ವಲ್ಪ ಕಟ್ ಮಾಡಿಸ್ಕೋಬೇಕಿತ್ತು. ಟೀಕೆ. ಸೊ ಆಲ್ಮೋಸ್ಟ್ ಎಲ್ಲ ಮಾರ್ನಿಂಗ್ ರೂಟೀನ್ ಮುಗ್ದತಿ. ಇಡ್ಲಿ ಬಿಸಿ ಬಿಸಿ ಇಡ್ಲಿನೂ ಇಡ್ಲಿ ಹಿಟ್ಟು ಐತಿ ನೋಡ್ರಿ. ಇಲ್ಲಿ ಸಾಂಬಾರನು ಆಗೈತಿ. ಸೊ ಇಷ್ಟ ಮಾರ್ನಿಂಗ್ ರೂಟೀನ ನಡ್ದೈತೆ ನೋಡ್ರಿ. ನಮ್ಮ ಸಿದ್ದು ತಾರಕ್ ಮೆಹ್ತಾ ನೋಡಕತ್ತಿದ್ದ ಕತ್ತಿದ್ದ ಫೇವ್ರೆಟ್ ಶೋ. ನಾಷ್ಟ ಅಂತೂ ರೆಡಿ ಐತಿ, ಪೂಜೆನೂ ಮುಗಿಸ್ಕೊಂಬಂದೀನಿ ನೋಡ್ರಿ. ಈಗ ಇಡ್ಲಿ ತಿಂತೀನಿ ಫಸ್ಟ್, ನಾಷ್ಟ ಮಾಡಿ, ಯಾಕಂದ್ರೆ ಲೇಟನ ಆತು ಒಂದು ಸ್ವಲ್ಪ. ಇನ್ನು ಬಟ್ಟೆ ಗಿಟ್ಟೆ ಎಲ್ಲ ನಾಳೆ ಮಷೀನಿಗೆ ನೋಡಿದ್ರೆ ಆತು ಅಂತಂದು ಹೇಳಿ ಎಲ್ಲ. ಏನದ ಹಂಗೆ ಮಾಡಿದ್ರೆ ಏನೇನೋ ಮಾಡ್ತಾನೆ ವಿಡಿಯೋದಾಗ. ಏನು ಮಾಡೋದಿದೆ ಏನದ ಹಿಂಗೆ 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 ಮಾಡಿದ್ರೆ ಆ್ಯಕ್ಟಿಂಗ್ ರಾಜ ನೋಡ್ರಿ. ಬಟ್ ಸೊ ತಿಂಡಿ ತಿಂದೆ ಎಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ಇವತ್ತು ಉಂಡೆ ಮಾಡ್ತೀನಿ, Nagar panchami ಉಂಡಿದು ಅದನ್ನೆಲ್ಲ ಒಂದು ಸ್ವಲ್ಪ ಶೇರ್ ಮಾಡ್ಕೊತೀನಿ. ಸೊ ಏನೇನು ಉಂಡೆ ಮಾಡ್ತೀನಿ, ಯಾವ ರೀತಿ ಮಾಡ್ತೀನಿ ಅಂತ ಹಂಗೆ ವ್ಲಾಗ್ನಾಗ ನೋಡ್ತಾ ಬರ್ರಿ. ನೋಡೋಣ ಎಲ್ಲಿ ತನಕ ತೊಗೊಂಡು ಹೋಗೋದಕ್ಕತಿ ವ್ಲಾಗ್, ಅಲ್ಲಿ ತನಕ ಮಾಡ್ತೀನಿ. ಮತ್ತು ಕಂಟಿನ್ಯೂ ಅಂತೂ ಇದ್ದೇ ಇರ್ತೈತಲ್ರಿ. ಸೊ ಈಗ ಪಟ ಪಟ ನಾಷ್ಟ ಮಾಡ್ತೀನಿ. ಫಸ್ಟ್ ನಾಷ್ಟ ಮಾಡಿ ಎಲ್ಲ ರೆಡಿ ಮಾಡ್ಕೋತೀನಿ. ಸೊ ಭಾಳ ಇಂಟ್ರೆಸ್ಟಿಂಗ್ ಐತಿ. ಮತ್ತು ಎರಡು ಥರದ್ದು ವ್ಲಾ ಎರಡು ಥರದ್ದು ಉಂಡೆ ಕಟ್ಟಾಕತ್ತೀನಿ, ಎರಡು ಮೂರು ಥರದ್ದು ಉಂಡೆ ಕಟ್ಟಾಕತ್ತೀನಿ ಇವತ್ತು. ಸೊ ನೋಡಿರಿ ನೀವು ಹಂಗೆ. ಬರ್ರಿ ಫ್ರೆಂಡ್ಸ ಎಲ್ಲರೂ ತಿಂಡಿ ತಿನ್ನೋಣ ಅಂತ. ಒಂದು ಸ್ವಲ್ಪ ಲೇಟನ ಆಗ್ಬಿಡ್ತ್ರಿ, ಯಾಕಂದ್ರೆ ತಲೆಗೆ ಒಂದು ಸ್ವಲ್ಪ ಮೆಹಂದಿ ಹಚ್ಕೊಂಡಿದ್ದೆ ನಾನು. ಹೀಗಾಗಿ ಎಲ್ಲ ಕೆಲಸ ಮುಗಿಸ್ಕೊಂಡು ಮತ್ತು ತಲೆ ಸ್ನಾನ ಮಾಡಿ ಬರೋದು, ಮತ್ತು ಪೂಜೆ ಗೀಜೆ ಎಲ್ಲ ಮಾಡಿ ಆಲ್ಮೋಸ್ಟ್ ನಂದೆಲ್ಲ ಕೆಲಸ ಮುಗಿಸ್ಕೊಂಡು ಉಂಡೆ ಕಟ್ಟಾಕೆ ನಿಂತ್ಕೊಂಡ್ರೆ ಮತ್ತು ಲೇಟ್ ಆಕತಿ ಅಂತಂದು ಹೇಳಿ ನಾನು ಲಘು ಲಘು ಕೆಲಸನ ಮಾಡಕತ್ನಲ್ರಿ. ಹೀಗಾಗಿ ತಿಂಡಿ ತಿನ್ನೋಕೆ ಒಂದು ಸ್ವಲ್ಪ ಲೇಟ್ ಆಯ್ತು. ಹೊಟ್ಟೆ ಬೇರೆ ಹಸ್ದಿದ್ದು ನೋಡ್ರಿ. ಇನ್ನು ಇಡ್ಲಿ ಅಂತೂ ರೆಡಿ ಮಾಡಿಟ್ಟಿದ್ದೆ, ಒಂದು ಸ್ವಲ್ಪ ತಣ್ಣಗಾಗಿದ್ವು. ಯಾಕಂದ್ರೆ ಇಡ್ಲಿನ ಎರಡನೇ ರೌಂಡಿಗೆ ಇಟ್ನಲ್ರಿ ಸಿದ್ದುಗ ಮತ್ತು ಧೀರಜ್ ಅಂತೂ ತಿಂದು ಹೋಗಿದ್ದ. ಸೊ ನಮ್ಮ ಮನೆಯವರು ಮತ್ತು ಸಿದ್ದುಗ ನನಗೆ ಅಂತಂದು ಹೇಳಿ ಇಟ್ಕೊಂಡಿದ್ದೆ. ನನಗೆ ಒಂದು ಸ್ವಲ್ಪ ತಣ್ಣಗನ ಆದ್ವು, ಪರವಾಗಿಲ್ಲ. ಬಿಸಿ ಬಿಸಿ ಸಾಂಬಾರಂತೂ ಬಿಸಿ ಮಾಡ್ಕೊಂಡಿದ್ದಾರೆ. ಹೀಗಾಗಿ ಬಿಸಿ ಬಿಸಿ ಸಾಂಬಾರು ಹಾಕ್ಕೊಂಡು ಮಸ್ತಾಗಿ ಇಡ್ಲಿ ತಿಂದ್ರಾತು ಅಂತಂದು ಹೇಳಿ ಇಡ್ಲಿ ತಿನ್ನಾಕತ್ತೀನಿ ನೋಡ್ರಿ. ಇನ್ನು ನಮ್ಮ ಸಿದ್ದು ಇದ್ಮೇಲೆ ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ಸ್ ಅವನ್ನ ಇವನ್ನ ತಗೋತಾನ ವ್ಲಾಗಿಗೆ, ಇಲ್ಲಾಂದ್ರೆ ಟ್ರೈಪ್ಯಾಡಿಗೆ ಹಾಕ್ಕೊಂಡು ನಾನು ಒಬ್ಬಳೇ ಒಬ್ಬಳೇ ಎಲ್ಲ ವಿಡಿಯೋ ಕ್ಲಿಪ್ಸ್ ತೊಗೊಳೋದು ಅದು ಮಾಡೋದು ಆಕತಿ. ಇನ್ನು ನೆಕ್ಸ್ಟ್ ಶೇಂಗಾ ಹುರ್ಕೊಂಡು ಬರ್ರಿ. ಶೇಂಗಾ ಹುರ್ಕೊಳಕತ್ತೀನಿ ನೋಡ್ರಿ.
ಶೇಂಗಾ ಐತಲ್ಲ, ಕರ್ಗನ ಆಗಬಾರ್ದು, ಒಂದು ಸೈಡು ಹಂಗೆ ಕೈ ಆಡ್ಸ್ಕೊಂತ ಇರಬೇಕು ಅಂದ್ರೆ ನೋಡ್ರಿ ಎಷ್ಟು ಚಂದ ತಾವ ಬಿಚ್ಕೋತಾವು. ಈಗ ಪಟ ಪಟ ಎಲ್ಲ ಶೇಂಗಾ ಮತ್ತು ಎಳ್ಳು ಹುರ್ಕೊಂಡು ಬೆಲ್ಲ ಅದೆಲ್ಲ ಕುಟ್ಕೊಂಡು ಎಲ್ಲ ಮತ್ತು ರೆಡಿ ಮಾಡ್ಕೊತೀನಿ ಫಸ್ಟ್. ಯಾಕಂದರೆ ಶೇಂಗಾ ಹುರಿಯೋದ ಭಾಳ ಆಕತ್ರಿ, ಇವನ್ನ ಭಾಳ ತಪ್ಪತಿ. ಒಂದು ಸ್ವಲ್ಪ ಜಾಸ್ತಿ ಮಾಡ್ಬೇಕಂತ ಮಾಡೇನಿ ಶೇಂಗಾದ ಉಂಡೆ. ಸೊ ಹಿಂಗಾಗಿ ಹುರ್ಕೋತೀನಿ ಈಗ. ಸೊ ಆಲ್ಮೋಸ್ಟ್ ಅದು ನೋಡ್ರಿ, ಹಿಂಗೆ ಹುರ್ಕೋತೀನಿ ನಾನು ಶೇಂಗಾ ಒಂದೊಂದು ಕರ್ರಗ ನೋಡ್ರಿ, ಒಂದು ಹೊತ್ತಿಲ್ಲ ಹಂಗೆ ಅಷ್ಟು ಹುರ್ಕೊಂಡಿದ್ನಲ್ರಿ. ಹುರ್ಕೊಂಡಿದ್ದು ಈಗೆಲ್ಲ ತಣ್ಣಗಾದ್ಮೇಲೆ ಸಿಪ್ಪೆ ತೆಗಿಯಾಕತ್ತೆ ನೋಡಿ. ಇನ್ನೂ ಒಂದೊಂದು ಸಿಪ್ಪೆ ಅದಾವು, ಅಷ್ಟು ಸಿಪ್ಪಿ ತಕ್ಕೊಂಡು ಇನ್ನು ಇವನ್ನ ಪೌಡ್ರ್ ಮಾಡ್ಕೊತೀನಿ. ಪೌಡರ್ ಮಾಡೋದು ನಾ ಹಿಂದಿನ ಯಾವುದೋ ಒಂದು ವ್ಲಾಗ್ನಾಗ, ಹೋದ ವರ್ಷದ ವ್ಲಾಗ್ನಾಗ, ಅಚ್ಚೆ ವರ್ಷದ ವ್ಲಾಗ್ನಾಗೆಲ್ಲ ತೋರಿಸೀನಿ. ನಾ ಹೆಂಗೆ ಮಿಕ್ಸಿಗೆ ಹಾಕಂಗಿಲ್ಲ ರೀ ನಾನು ಶೇಂಗಾ ಕಾಳು, ಬರೀ ಎಳ್ಳಷ್ಟೇ ಮಿಕ್ಸಿಗೆ ಹಾಕಿ ಇಟ್ಕೊತೀನಿ. ಎಳ್ಳನ್ನು ಹುರಿದು ಇಟ್ಕೊಂಡು ಮಿಕ್ಸಿ ಆಗದಾವು. ಮತ್ತು ಒಣ ಕೊಬ್ಬರಿನೂ ತುರಿದು ಅದು ಒಂದು ಸ್ವಲ್ಪ ಹುರಿದು ಇಟ್ಕೊಂಡೀನಿ. ಯಾಕಂದ್ರೆ ಒಣ ಕೊಬ್ಬರಿ ಹಸಿದು ಒಂಥರ ಮತ್ತು ತಂಪಿಗೆ ಇದು ಆಕತ್ತಲ್ಲ, ಇವೇನು ಆರಾಮಾಗಿ ಒಂದು ಹದಿನೈದು ದಿನ ಏನು ಇಪ್ಪತ್ತು ದಿನ ಏನು ತಿಂಗಳೇನು ಇಟ್ಕೊಂಡು ತಿನ್ಬೋದು. ಹೀಗಾಗಿ ಒಂದು ಸ್ವಲ್ಪ ಕೊಬ್ಬರಿನೂ ಹುರ್ಕೊಂಡಿನಿ. ಈಗ ಶೇಂಗಾ ಅಷ್ಟು ಸಿಪ್ಪಿ ತಕ್ಕೊಂಡು ಪುಡಿ ಮಾಡಿಕೊಂಡು ಬೆಲ್ಲದ ಪಾಕ ಮಾಡಿಕೊಂಡು ಮತ್ತು ನಾನು ಬೆಲ್ಲದ ಪಾಕ ಮಾಡೋ ಮುಂದೆ ಒಂದು ಸ್ವಲ್ಪ ತೋರಿಸ್ತೀನಿ ಹೆಂಗೆ ಅಂತ. ಮತ್ತು ಯಾರು ಹೊಸದಾಗಿ ಉಂಡೆ ಕಟ್ಟೋರಿದ್ರೆ ಯೂಸ್ ಆಕತಿ. ಬಟ್ ವ್ಲಾಗ್ಸ್ ಎಲ್ಲ ಲೇಟಾಗೇನೆ ಬರ್ತಾವೆ ರೀ, ಎರಡು ಮೂರು ದಿನ ಎರಡು ಮೂರು ದಿನ ಹೆಚ್ಚು ಕಮ್ಮಿ ಬಂದ ಬರ್ತಾವೆ ವ್ಲಾಗ್. ಸೊ ಯಾರಿಗಾದ್ರೂ ಯೂಸ್ ಆಗಲಿ ಅಂತಂದು ಅದನ್ನು ಸ್ವಲ್ಪ ತೋರಿಸ್ತೀನಂತ ಈಗ ಅಷ್ಟು ಮೊದಲು ಸಿಪ್ಪಿ ತಗೊಂಡು ಕ್ಲೀನ್ ಮಾಡಿಕೊಂಡು ಪುಡಿ ಮಾಡ್ಕೊತೀನಿ. ಇನ್ನು ಶೇಂಗಾ ಎಲ್ಲ ಸಿಪ್ಪಿ ತೆಗೆದು ಅದನ್ನೂ ರೆಡಿ ಮಾಡಿ ಇಟ್ಕೊಂಡಿನಿ ರೀ. ಇನ್ನು ಎಳ್ಳು ಒಂದು ರೌಂಡ ಮಿಕ್ಸಿಗೆ ಹಾಕ್ಕೊಂಡು ಇಟ್ಕೊಂಡಿನಿ. ಇಲ್ಲ ಪಾಕನೂ ಮಾಡಾಕತ್ತೀನಿ ನೋಡಿರಿ. ಇನ್ನು ಸುಮಾರು ಸತಿ ನಾನು ಬೆಲ್ಲದ ಪಾಕ ಮಾಡೋದು ಹೆಂಗೆ ಅಂತ ಶೇರ್ ಮಾಡ್ಕೊಂಡೀನಿ ರೀ. ಆದರೂ ಒಂದು ಸತಿ ಹೇಳ್ತೀನಿ ನೋಡಿರಿ. ಒಂದು ಬಟ್ಲ್ದಾಗ ನಾವು ನೀರು ಹಾಕ್ಕೊತೀವಲ್ಲ, ನೀರು ಹಾಕ್ಕೊಂಡು ಅದಕ್ಕೆ ನಾವು ಪಾಕ ಒಂದು ಐದು ನಿಮಿಷದ ಮೇಲೆ ಕುದಿಸಿದ ಮೇಲೆ ಒಂದು ಸ್ವಲ್ಪ ಹಿಂಗೆ ನೀರಿಗೆ ಒಂದು ಡ್ರಾಪ್ ಹಾಕ್ಕೊಂಡು ನೋಡಬೇಕು. ಅದು ಬೆಲ್ಲದ ಪಾಕ ಏನೈತಲ್ಲ ಅದು ರೌಂಡಾಗಿ ಬಂದ್ರೆ ಒಂಥರ ಮುತ್ತಿನಂಗೆ ರೌಂಡ್ ಆಗ್ಬೇಕು ರೀ. ಅದು ನೀರಾಗ ದುಂಡಗೆ ಬಂತಂದ್ರೆ ಪಾಕ ಆಗೇತಿ ಅಂತ ಅರ್ಥ ನೋಡಿರಿ. ಈಗ ಇನ್ನೂ ಆಗಿದ್ದಿಲ್ಲ, ಮತ್ತೊಂದು ಕುದಿ ಕುದಿಸ್ಕೊಂಡು ನಾನು ಪಾಕ ರೆಡಿ ಮಾಡಿಕೊಂಡೆ. ಅದಾದಮೇಲೆ ಇಲ್ಲೇ ಉಂಡೆ ಕಟ್ಟಾಕತ್ತೀನಿ ನೋಡಿರಿ. ಫಸ್ಟ್ ನಾನು ಶೇಂಗಾ ಅದು ಉಂಡೆ ಕಟ್ಟಾಕತ್ತೀನಿ. ಇನ್ನು ಶೇಂಗಾನ ಸಿಪ್ಪಿ ತೆಗೆದ್ಮೇಲೆ ಒಂದು ಪೇಪರ್ಗೆ ಇಲ್ಲ ಒಂದು ಬಟ್ಟೆಗೆ ಹಾಕಿ ಲಟ್ಟಣಿಗೆ ತೊಗೊಂಡು ಲಟ್ಟಿಸ್ಬಿಟ್ರೆ ಒಂದ್ರಾಗ ಒಂದು ಬೇಳೆ ಒಳಗೆ ಒಂದು ಎರಡು ಮೂರು ತುಂಡಾದ್ರೆ ಚಲೋ ಅನಿಸ್ತತ್ರಿ ಶೇಂಗಾ ಉಂಡೆ. ಇಲ್ಲಾಂದ್ರೆ ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ವಿ ಅಂದರೆ ಹಿಟ್ಟು ಹಿಟ್ಟು ಆಗ್ಬಿಡ್ತೈತಿ. ಹೀಗಾಗಿ ಅದನ್ನು ಒಂದು ಸ್ವಲ್ಪ ಮಾಡ್ಕೊಳಕ್ಕೆ ನಂಗೆ ಟೈಮು ಸಿಕ್ತು, ಸ ಟೈಮ ಹಿಡೀತು ನೋಡಿರಿ. ಸುಮಾರು ಸತಿ ನಿಮ್ಗೆ ವ್ಲಾಗ್ನಾಗ ಶೇರ್ ಮಾಡ್ಕೊಂಡೀನಿ, ಹಿಂಗಾಗಿ ಇವತ್ತೇನು ಅದನ್ನ ತೋರ್ಸಕ್ಕೆ ಹೋಗ್ಲಿಲ್ಲ ರೀ. ಜಸ್ಟ್ ಲಟ್ಟಣಿಗೆ ತೊಗೊಂಡು ಹಿಂಗೆ ಲಟ್ಟಿಸ್ಕೊಂಡ್ಬಿಟ್ವಿ ಅಂದ್ರೆ ಪೇಪರ್ನಾಗ ಹಾಕ್ಕೊಂಡು ಮಸ್ತ್ ಅಂದ್ರೆ ಮಸ್ತ್ ಪುಡಿ ಪುಡಿ ಆಗ್ತಾವೆ ನೋಡಿರಿ ಶೇಂಗಾ. ಅದಾದಮೇಲೆ ಶೇಂಗಾಕ್ಕೆ ಒಣ ಕೊಬ್ಬರಿ ಹುರಿದಿಟ್ಕೊಂಡಿದ್ನಲ್ರಿ ಅದು, ಮತ್ತು ಬೆಲ್ಲದ ಶುಂಠಿ ಮತ್ತು ಇದು ಇನ್ನೊಂದು ಏಲಕ್ಕಿ ಮತ್ತು ಜಾಕಾಯಿ ಮೂರು ಪೌಡ್ರನ್ನು ನಾನು ಮಾಡಿಕೊಂಡು ಒಂದು ಡಬ್ಬ ತುಂಬಿ ಇಟ್ಕೊಂಡ್ಬಿಟ್ಟಿರ್ತೀನಿ ರೀ. ಹೀಗಾಗಿ ಅದನ್ನು ಒಂದು ಸ್ವಲ್ಪ ಹಾಕ್ಕೊಂಡು ನೆಕ್ಸ್ಟ್ ಬೆಲ್ಲದ ಪಾಕ ಮಾಡಿ ಇಟ್ಕೊಂಡಿದ್ನಲ್ಲ ರೀ. ಬೆಲ್ಲದ ಪಾಕನೂ ಅಷ್ಟೆ, ಅದನ್ನು ಸುಮಾರು ಸತಿ ಶೇರ್ ಮಾಡ್ಕೊಂಡೀನಿ. ಆದರೆ ಇವತ್ತು ಒಂದು ಸ್ವಲ್ಪ ತೋರ್ಸೀನಿ ನೋಡಿರಿ. ಆ ರೀತಿ ಬೆಲ್ಲದ ಪಾಕ ಮಾಡಿಕೊಂಡು ಇನ್ನು ಶೇಂಗಾಕ ನೋಡಿಕೊಂಡು ಎಷ್ಟು ಹಿಡಿತೈತಲ್ಲ ಅಷ್ಟು ಚೆಂದಾಗಿ ಹಾಕ್ಕೊಂಡು ಮೊದಲೆಲ್ಲ ಶೇಂಗಾಕ ಮಿಕ್ಸ್ ಮಾಡಿಕೊಂಡು, ಯಾಕಂದರೆ ನಾನು ಜಾಸ್ತಿ ಪೌಡ್ರ್ ಮಾಡಿಲ್ಲಲ್ರಿ, ಹೊಂದ್ಕೊಳಂಗಿಲ್ಲ. ಹೀಗಾಗಿ ಒಂದು ಸ್ವಲ್ಪ ಎಲ್ಲ ಹೊಂದ್ಕೊಳ್ಳೋ ತನಕ ಚಮಚೆಯಿಂದ ಅಥವಾ ಕೈಯಿಂದ ಚೆಂದಾಗಿ ಮಿಕ್ಸ್ ಮಾಡ್ಬೇಕಾಕತ್ ನೋಡಿರಿ ಶೇಂಗಾದ ಉಂಡಿಗೆ. ಅಂದರೆ ಎಲ್ಲ ಕಡೆಗೂ ಸ್ವೀಟ್ ಹಿಡ್ಕೋತತಿ ಮತ್ತು ಸ್ವೀಟ ಸ್ವೀಟ್ ಆಗ್ತತಿ. ಮತ್ತು ಬೆಲ್ಲ ಎಲ್ಲ ಹೀರ್ಕೊಂಡ್ವಿ ಅಂದ್ರೆ ಉಂಡಿನೂ ಲಘು ಲಘು ಕಟ್ಟಕ್ಕೆ ಅನುಕೂಲ ಆಕತಿ. ನಾನು ನೋಡ್ಕೊಂಡು ನೋಡಿಕೊಂಡು ಪಾಕ ಹಾಕ್ಕೊಳಕತ್ತೀನಿ ನೋಡಿರಿ. ಸುಮಾರು ಒಂದು ಕಾಲು ಕೆ ಜಿ ಬೆಲ್ಲದಷ್ಟು ನಾನು ತೊಗೊಂಡು, ಮುಕ್ಕಾಲು ಕೆ ಜಿ ಸಾರಿ ಹಾಂ ಒಂದು ಕೆ ಜಿ ತೊಗೊಂಬಂದಿದ್ದೆ ನಾನು ಇದನ್ನು. ಅದ್ರ ಮೇಲೆ ಹಾಂ ಒಂದು ಕಾಲು ಕೆ ಜಿ ಸಾರಿ ನೋಡಿರಿ, ಮುಕ್ಕಾಲು ಕೆ ಜಿ ಅಂತೀನಿ, ಒಂದು ಕೆ ಜಿ ಬೆಲ್ಲ ಹಾಕ್ಕೊಂಡು ಅದ್ರ ಮೇಲೆ ಒಂದು ಸ್ವಲ್ಪ ಮನ್ಯಾಗಿದ್ದಿದ್ದು ಬೆಲ್ಲ ಹಾಕ್ಕೊಂಡು ಪಾಕ ಮಾಡಿ ಇಟ್ಕೊಂಡೀನಿ. ನಾವು ನೋಡಿಕೊಂಡು ಅಂದಾಜು ಮೇಲೆ ಮಾಡಿಕೊಂಡ್ರು ಬರ್ತೈತಿ. ಇನ್ನು ಉಂಡೆ ಕಟ್ಟಕತ್ತೀನಿ ನೋಡಿರಿ. ಒಂದು ಸ್ವಲ್ಪ ಬಿಸಿ ಐತಿ ಪಾಕ, ಹೀಗಾಗಿ ಒಂದು ಸ್ವಲ್ಪ ತು ಕೈಗೆಲ್ಲ ತುಪ್ಪ ಹಚ್ಕೊಂಡು ಇನ್ನು ಪಟ ಪಟ ಕಟ್ಕೊಂಡ್ರಾತು ಅಂತಂದು ಹೇಳಿ ಉಂಡೆ ಕಟ್ಟಾಕತ್ತೀನಿ ನೋಡಿರಿ. ಫಸ್ಟ್ ಶೇಂಗಾದ ಉಂಡೆ ಕಟ್ಟಾಕತ್ತೀನಿ. ಇನ್ನು ಪಾಕ ನೋಡಿ, ಉಂಡೆ ನೋಡಿದ್ರೆ ಗೊತ್ತಾಕತ್ತೆ ನಿಮ್ಗೆ ಪಾಕ ಕರೆಕ್ಟಾಗಿ ಬಂದತಿ. ಇನ್ನು ಬೆಲ್ಲಂತೂ ನಮ್ಮದು ಭಾಳ ಅಂದ್ರೆ ಭಾಳ ಜಿಗಿ ಇತ್ತು ರೀ ಇವತ್ತು ಪಾಕ ಕಟ್ಟಾಕೂ ಒಂದು ಸ್ವಲ್ಪ ಇದನ್ನ ಆತು ಉಂಡೆ ಕಟ್ಟಾಕ ಅಷ್ಟು ಜಿಗಿ ಇತ್ತು ನೋಡಿರಿ ಬೆಲ್ಲ. ಇದಾದಮೇಲೆ ಶೇಂಗಾದೆಲ್ಲ ಕಟ್ಕೊಂಡೆ ರೀ. ಇನ್ನು ಅದೇ ಇದ್ರೊಳಗನ ಪಾತ್ರೆ ಒಳಗೆ ನಾನು ಏನು ಮಾಡಿದೆ ಅಂದರೆ ಎಳ್ಳೇನು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ ರೀ. ಒಂದು ಅರ್ಧ ಕೆ ಜಿ ಎಳ್ಳಿನ ಉಂಡೆ ಕಟ್ಟಾಕತ್ತೀನಿ ನೋಡಿರಿ. ಅದಕ್ಕೆ ಮತ್ತು ಕೊಬ್ಬರಿ ಮತ್ತು ಏಲಕ್ಕಿ ಪುಡಿ ಅದನ್ನೆಲ್ಲ ಮಾಡ್ಕೊಂಡು ಇಟ್ಕೊಂಡಿದ್ನಲ್ಲ. ಈಗ ಒಂದು ಸ್ವಲ್ಪ ನಮ್ಗೆ ಬೆಲ್ಲದ ಪಾಕ ಗಟ್ಟಿ ಅಂತ ಕಾಣಿಸೋದು ನೋಡಿರಿ. ಸೊ ಶೇಂಗಾ ಉಂಡೆ ಕಟ್ಟೋರಾಗ ಅದು ಒಂದು ಸ್ವಲ್ಪ ಗಟ್ಟಿ ಆಗಿಬಿಡ್ತು. ಮತ್ತೊಂದು ಸ್ವಲ್ಪ ಹೋಗಿ ಒಂದು ಸ್ವಲ್ಪ ಹಿಂಗೆ ಬಿಸಿ ಮಾಡಿಕೊಂಡು ಕರಗಿಸ್ಕೊಂಡು ಇನ್ನು ಎಳ್ಳು ಉಂಡೆ ಎಲ್ಲ ಮಾಡಾಕತ್ತಿದ್ನಲ್ರಿ, ಅದಕ್ಕೆ ಹಾಕ್ಕೊಳಕತ್ತೀನಿ ನೋಡಿರಿ. ಈ ರೀತಿ ನೀವು ಮಾಡ್ಕೊಬೋದು. ಇನ್ನು ಆಲ್ಮೋಸ್ಟ್ ಒಂದು ಸ್ವಲ್ಪ ಪಾಕನೂ ಆರಿತ್ತಲ್ರಿ, ಹೀಗಾಗಿ ಕೈಯಿಂದ ನಾನು ಚೆಂದಾಗಿ ಎಳ್ಳೆಲ್ಲ ಹತ್ಕೊಳ್ಳಿ ಅಂತಂದು ಹೇಳಿ ಮಿಕ್ಸ್ ಮಾಡಾಕತ್ತೀನಿ ನೋಡಿರಿ. ಇಲ್ಲ
ಇನ್ನು ಕೈಯಿಂದ ನಾನು ಎಲ್ಲ ಚೆಂದಾಗಿ ಮಿಕ್ಸ್ ಮಾಡಿ ಇವನ್ನು ಪಟ ಪಟ ಉಂಡೆ ಕಟ್ಕೋತೀನಿ ರೀ. ಒಂದು ಸ್ವಲ್ಪ ಕೈಗೆ ತುಪ್ಪನ ಹಚ್ಕೊಂಡು ಉಂಡೆ ಕಟ್ಟಿದ್ರೆ ಮಸ್ತ್ ಉಂಡೆ ರೆಡಿ ಆಗ್ತಾವೆ ನೋಡಿರಿ.
ಫೈನಲಾಗಿ ಉಂಡೆ ರೆಡಿ ಆದವು ನೋಡಿರಿ. ಮಂಡಕ್ಕಿ ಉಂಡೆ ಒಂದು ಸ್ವಲ್ಪ, ಎಳ್ಳುಂಡೆ ಮತ್ತು ಶೇಂಗಾದ ಉಂಡೆ, ಒಂದು ನಾಲ್ಕು ಪುಟಾಣಿ ಉಂಡೆ ಇಷ್ಟು ರೆಡಿ ಆಗ್ಯಾವ. ಇಷ್ಟು ಮಾಡೀನಿ. ಕಿಚನು ನೋಡ್ರಿ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಒಂದು ರಾಶಿ ಪಾತ್ರೆ ನೋಡ್ರಿ, ಅಷ್ಟು ಪಾತ್ರೆ ತೊಳೆದ ಡಬ್ಬ ಹಾಕಿ ಎಲ್ಲ ಕ್ಲೀನ ಮಾಡ್ಕೊಂಡೀನಿ. ಇನ್ನು ಇನ್ನು ಮತ್ತು ಇನ್ನು ಮತ್ತು ಸಂಜೆ ಮುಂದಿಂದ ರೊಟೀನ ಶುರು ಮಾಡಬೇಕು ನಾನು. ಬೆಳಗ್ಗೆ ಒಂದು ಸ್ವಲ್ಪ ತಲೆ ಸ್ನಾನ ಮಾಡಿದ್ನಲ್ಲ, ಹೀಗಾಗಿ ಮತ್ತು ತಲೆಯೆಲ್ಲ ಬಾಚ್ಕೊಂಡೆ ನೋಡಿರಿ. ಒಂದು ಸ್ವಲ್ಪ ಕಲರ್ ಮೆಹಂದಿ ಹಚ್ಕೊಂಡಿದ್ದೆ ಆ್ಯಕ್ಚುಲಿ. ಬೆಳಗ್ಗೆ ಎದ್ದ ತಕ್ಷಣ ಕೂದಲು ಉದ್ದು ಬರಾಕತ್ತಾವ ನೋಡಿರಿ. ಮತ್ತು ಬಿಟ್ಟೆ ಅಂದ್ರೆ ನಾನು ಉದ್ದು ಬರ್ತಾವೆ ಕೂದಲ. ಮತ್ತು ತಲೆಯೆಲ್ಲ ಹಸಿ ಹಸಿ ಹಂಗೆ ಒಂದು ಸ್ವಲ್ಪ ವಾತ್ ಇಷ್ಟು ಮಳೆ ಅಂದ್ರೆ ನಾಲ್ಕೈದು ದಿನ ಆತು ನೋಡಿರಿ, ಮಳೆನ ಹೋಗಿಲ್ಲ. ಸೊ ಹಸಿ ಹಸಿ ಅನ್ಸಾಕತ್ತಿತ್ತು, ಹೀಗಾಗಿ ಬೆಳಗ್ಗೆ ಬಿಟ್ಕೊಂಡೆ ಬಿಟ್ಟಿದ್ದೆ ಕೂದಲನ್ನೆಲ್ಲ. ಈಗ ಆರಿದ ಮೇಲೆ ಒಂದು ಸ್ವಲ್ಪ ತಲೆ ಹಿಕ್ಕೊಂಡೆ ನಾನು. ಇನ್ನು ಮತ್ತೆ ಸಂಜೆ ಮುಂದಿನ ರೊಟ್ಟಿ ಶುರು ಮಾಡ್ತೀನಿ, ನೋಡ್ತೀನಿ ಏನೇನು ಮಾಡೋದಾಕತ್ತೆ. ಇನ್ನು ಒಂದು ಸ್ವಲ್ಪ ಸಾಂಬಾರಕ್ಕೆ ಬೇಳೆ ಕುದಿಸ್ಕೊಂಡಿದ್ನೆಲ್ಲ, ಒಂದು ಸ್ವಲ್ಪ ಬೇಳೆ ಐತಿ ಇನ್ನೂ ತೆಗೆದಿಟ್ಟಿದ್ದೆ ನಾನು ಸಪ್ಪನ ಬೇಳೆನ. ಸಾಂಬಾರ ಮಧ್ಯಾಹ್ನಕ್ಕೆ ಕರೆಕ್ಟ್ ಆಯ್ತು. ಇನ್ನೂ ಒಂದು ಸ್ವಲ್ಪ ಇಡ್ಲಿ ಹಿಟ್ಟು ಉಳ್ದೈತಿ, ಮತ್ತು ಇನ್ನೊಂದು ಇಡ್ಲಿ ಹಿಟ್ಟು ಉಳ್ದೈತಿ. ಇಡ್ಲಿ ಅಂತೂ ಎಲ್ಲ ಮುಗಿದ್ವು. ಸೊ ಇನ್ನು ನೋಡ್ತೀನಿ ಬೇಳೆ ಐತಲ್ಲ ಅದು ಒಗ್ಗರಣೆ ಹಾಕ್ಕೊಂಡು ಅನ್ನ ಸಾರು ಏನಾರ ಮಾಡ್ತೀನಿ ಬಿಸಿ ಬಿಸಿದು. ಸೊ ಸಾಯಂಕಾಲ ಆಗಲೇ ಎಲ್ಲ ಉಂಡೆ ಕಟ್ಟೋದಾದಮೇಲೆ ನಮ್ಮ ಮನೆಯವರು ಸ್ವಲ್ಪ ಲೇಟಾಗೇನ ಬಂದ್ರಲ್ಲ, ಮತ್ತು ಹಿಂಗಾಗಿ ಬಟಾಟೆ ಬೋಂಡ ಮತ್ತು ಪಾವು ಮಸ್ತ್ ಅಂದ್ರೆ ಮಸ್ತ್ ಕಾಂಬಿನೇಷನ್ ಆಕೈತ್ರಿ. ಸೊ ಅದನ್ನ ಅದನ್ನು ತಿಂದ್ರೆ ಮೂರು ಜನ. ಹೀಗಾಗಿ ನೋಡ್ತೀನಿ ಸಂಜೆ ಮುಂದಕ್ಕೆ ಏನಾದರೂ ರಾತ್ರಿಗೆ ಜಾಸ್ತಿ ಏನು ಮಾಡೋಕೆ ಹೋಗಂಗಿಲ್ಲ, ಅನ್ನ ಸಾರು ಸಿಂಪಲಾಗಿ ಮಾಡ್ತೀನಿ ಅಂತ ಮೊದಲೇ ಹೇಳಿಟ್ಟಿನಿ. ಯಾಕಂದ್ರೆ ನನಗೂ ಇವತ್ತು ಸ್ವಲ್ಪ ಕೆಲಸನ ಜಾಸ್ತಿ ಆಯ್ತು, ಒಂದೇ ಸತಿಗೆ ಎಲ್ಲ ಮಾಡೋದು ಅಂದ್ರೆ ಸೊ ಒಬ್ಬಾಕೆ ಹುರ್ಕೊಂಡು ಕ್ಲೀನ್ ಮಾಡಿಕೊಂಡು ಎಲ್ಲ ಮಾಡೋದು ಅಂದ್ರೆ ಲೇಟ್ ಆಕತ್ತಲ್ರಿ. ಸೊ ಹಿಂಗಾಗಿ ಅದ್ರ ಜೊತೆಗೆ ಮತ್ತು ಕಿಚನ್ ಮನೆ ಕೆಲಸ ಅಂದ್ರೆ ಸೊ ಹಿಂಗಾಗಿ ಮತ್ತು ರಾತ್ರಿಗೆ ಅನ್ನ ಸಾರು ಅಷ್ಟೇ ಮಾಡ್ತೀನಿ ಅಂತ ಹೇಳೀನಿ. ನೋಡೋಣ ಏನೇನಾಗ್ತತಿ ಅಂತ ಮತ್ತೆ ಶೇರ್ ಮಾಡ್ಕೋತೀನಿ. ಈಗಂತೂ ಪಂಚಮಿ ಉಂಡೆ ಅಂತೂ ರೆಡಿ ಆದವು ನೋಡ್ರಿ. ಇನ್ನು ನಾಳೆ ಹಬ್ಬದ ವ್ಲಾಗ್ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ. ಸೊ ಸಿಂಪಲಾಗಿ ನಾನು ಪ್ರತಿ ವರ್ಷ ಹೆಂಗೆ ಮಾಡ್ತೀನಲ್ಲ ಹಂಗೆ ಮಾಡ್ತೀನಿ. ಸೊ ನಾಳೆ ಏನೇನು ಮಾಡ್ತೀನಿ ಅನ್ನೋದು ಮತ್ತು ನಾಳೆ ವ್ಲಾಗ್ನಾಗ ಶೇರ್ ಮಾಡ್ಕೊತೀನಿ ನೋಡ್ರಿ. ಈಗ ಸಂಜೆ ಮುಂದಿನ ಮತ್ತೆ ರೂಟೀನ್ ಶುರು ಮಾಡ್ತೀನಿ. ಜಾಸ್ತಿ ಏನಿಲ್ಲ, ಅನ್ನ ಸಾರು ಏನಿಲ್ಲ. ಸೊ ಹೀಗಾಗಿ ವ್ಲಾಗ್ ಎಂಡ್ ಮಾಡಿದ್ರಾತು ಅಂತಂದು ಹೇಳಿ ಎಲ್ಲ ಕೆಲಸ ಆದಮೇಲೆ ಎಲ್ಲ ಮತ್ತೆ ಒಂದು ಸತಿ ಎಲ್ಲ ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ಕೆಳಗಡೆ ಎಲ್ಲ ಅಂಟಂಟಾಗ್ಬಿಟ್ಟಿರ್ತೈತಲ್ರಿ, ಎಲ್ಲ ಒರೆಸ್ಕೊಂಡು ಅಡುಗೆ ಮನೆ ಎಲ್ಲ ಮಾಡಿಕೊಂಡು ಮುಗಿಸಿ ಜಸ್ಟ್ ನಿಮಗೆ ತೋರಿಸ್ಬಿಟ್ಟು ಮತ್ತೆ ವ್ಲಾಗ್ನ ಎಂಡ್ ಮಾಡಿದ್ರಾತು ಅಂತಂದು ಹೇಳಿ ಕುತ್ಕೊಂಡಿದ್ದು ನೋಡಿರಿ. ಹೋಪ್ ಸೊ ಇವತ್ತಿನ ವ್ಲಾಗ್ ನೀವು ಎಂಜಾಯ್ ಮಾಡಿರಿ ಅಂತ ಅಂದ್ಕೊಂಡಿನಿ. ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನನ್ನ ವ್ಲಾಗ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣಂತ್ರಿ ನಾಳಿನ ವ್ಲಾಗ್ನಾಗ. ಅಲ್ಲಿವರೆಗೂ ಬಾಯ್.